ನೋಡುತ್ತಾ ನೋಡುತ್ತಾ ಕತ್ಲೆನೇ ಆಯ್ತು, ರಾತ್ರಿ ಆಗೋಯ್ತಲ್ಲ ಗುರುವೇ. ನೋಡ್ರಪ್ಪ, ಎಷ್ಟೊತ್ತಾದ್ರೂ ಕತ್ಲೆ ಆಗೇ ಹೋಯ್ತಲ್ಲ ಗುರು. ದಿನ ಕಳೆಯೋದೇ ಗೊತ್ತಾಗೋದಿಲ್ಲ. ಅಯ್ಯೋ, ಗಾಳಿಯಲ್ಲಿ, ಮಳೆಯಲ್ಲಿ, ಜೊತೆಯಲ್ಲಿ, ಕೊಳೆಯಲ್ಲಿ ರಾತ್ರಿ ಕಳೆಯುವಂತಲ್ಲಿ. ಹಾ ಹಾ ಆಹಾ, ನೋಡಿ, ಏನು ಕಾಣಲ್ಲ ಅಲ್ಲ, ಮಳೆ ಮಯ. ಸಂಗಾಡಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ನೋಡಲೆಂದೇ ಮೋಹಿನಿಯ ಸಂಗಾಡಿಯಲ್ಲಿ ತೇಲಿ ಬರುವ. ಗಾಳಿ ಗುರು, ಗಾಳಿ ಗುರು. ಕತ್ಲೆಯಲ್ಲಿ ಕರಡಿಗೆ ಜಾಮೂನ್ ತಿನ್ನಿಸ್ಬಾರ್ದಂತೆ, ಕತ್ಲೆಯಲ್ಲಿ ದೆವ್ವ ಹಿಡಿಯೋಕ್ಕೂ ಹೋಗ್ಬಾರ್ದಂತೆ ಗುರು. ಅಲ್ಲ ಗುರು, ಇವರೆಲ್ಲ ಬಂದ್ಬಿಟ್ಟು ರಾತ್ರೋ ರಾತ್ರಿ ವೈರಲ್ ಆಗ್ತಾರೆ ಗುರು. ನಾವೆಲ್ಲ ಯಾವಾಗ ವೈರಲ್ ಆಗೋದು ಗೊತ್ತೇ ಆಗಲ್ಲ. ಯಾವಾಗ ವೈರಲ್ ಕರೆಂಟ್ ಇರುತ್ತೋ ಇಟ್ಕೊಂಡು ಕೂತ್ಕೊಂಡ್ರೆ ವೈರಲ್ ಆಗ್ಬೋದೇನೋ. ವೈರಲ್ ಆಗಬೇಕು ಅಂದರೆ ಆ ಕಂಬದ ಮೇಲೆ ಹೋಗಿರೋ ಕರೆಂಟ್ ಮೇಲೆ, ವೈರ್ ಮೇಲೆ ಇಟ್ಕೋಬೇಕೇನೋ. ನಾವು ವೈರಲ್ ಆಗ್ತೀವಾ ಅಂತ ನೋಡಬೇಕು. ಇಲ್ಲೆಲ್ಲ ವೈರಲ್. ಲೈಕ್ ಕೊಟ್ಟವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಬನ್ನಿ ಬನ್ನಿ, ಲೈಕು, ಶೇರು, ಕಮೆಂಟು. ವಾಯ್ಸ್ ಕೇಳಿಸ್ತಾ ಇದೆಯಾ? ನಾವೆಲ್ಲ ವೈರಲ್ ಆಗ್ತೀವಾ ಗುರು? ಈ ಗಂಡು ಮಕ್ಕಳೆಲ್ಲ ವೈರಲ್ ಆಗ್ಬಿಡ್ತೀವಾ?
ಲೈಕ್ ಕೊಡೋ ಗುರು, ಲೈಕ್ ಕೊಡೋ ಗುರು, ಲೈಕ್ ಫ್ರೀ ಗುರು, ಲೈಕ್ ಗುರು. ಹೇ ಹೇ, ಲೈಕ್ ಕೊಡ್ರೋ ಕೊಡ್ರೋ. ಅಂತೂ ನಿಮ್ ಲೈಕ್ ಕಾಯ್ತಾ ಇದ್ದೀನಿ ನಾನಿಲ್ಲಿ. ಲೈಕ್ ಕೊಡಿ, ಲೈಕ್ ಕೊಡಿ. ಭೂತ ಬಂಗಳೆ, ಇದು ಒಂದು ಭೂತ ಬಂಗಳೆ. <laughs> ಅಯ್ಯೋ, ಯಾರಪ್ಪ ಲೋ ಲೈಕ್ ಕೊಡ್ದಂಗದಿರೋದು? <laughs> ಹೇಗನ್ನಿಸುತ್ತೆ ಗುರುವೇ? <laughs> ಮಹಾರಾಜರೇ, ನನ್ನ ಪ್ರಣಾಮಗಳು. ಮಹಾಮಂತ್ರಿಗಳೇ ಬರಬೇಕು. ನೀವು ಇವತ್ತು ಸರಿಯಾಗಿ ಮಾಡಿದ್ದೀರಿ ಹೇಳಿ. ಏನು ಮಹಾಮಂತ್ರಿಗಳೇ? ನನ್ನ ರಾಜ್ಯದ ಪ್ರಜೆಗಳೆಲ್ಲವಾ ಸೌಖ್ಯವಾ? ನನ್ನ ರಾಜ್ಯದ ಪ್ರಜೆಗಳು ಹೇಗಿದ್ದಾರೆ ಮಹಾಮಂತ್ರಿಗಳೇ? ಲೈಕ್ ಕೊಡ್ರೋ, ಲೈಕ್ ಕೊಡಿ.